Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಟೈಟಲ್ ನೋಡ್ತಿದ್ದಂಗೆ ತುಂಬ ಜನಕ್ಕೆ ಗಾಬರಿಯಾಗಿ, ಏನಪ್ಪ ಇದು ಈ ಥರ ಟೈಟಲ್ ಹಾಕ್ಬಿಟ್ಟಿದ್ದಾರೆ, ಉಪ್ಪು ದೀಪ ಹಚ್ಚಬಾರ್ದಾ, ಉಪ್ಪು ದೀಪ ಹಚ್ಚಬಾರ್ದಾ, ಹಚ್ಚೋದ್ರಿಂದ ಏನು ಪ್ರಾಬ್ಲಮ್ಮು, ಏನಾಯಿತು ಏನೋ ಅಂದ್ಕೊಂಡು ತುಂಬ ಜನ ಈ ವಿಡಿಯೋನ ಕ್ಲಿಕ್ ಮಾಡಿರ್ತೀರ. ಸೊ ನಾನೇನು ಹೇಳೋಕ್ಕೆ ಹೊರಟಿದ್ದು ಅಂತಂದರೆ, ಇತ್ತೀಚೆಗೆ ನನಗೆ ಭಾಳ ಜನ ಹೇಳ್ತಾಯಿದ್ರು, ಇದು ಉಪ್ಪಿನ ದೀಪದ ಬಗ್ಗೆ ಪಾಸಿಟಿವ್ ಕಮೆಂಟ್ಸು ಇದೆ, ನೆಗೆಟಿವ್ ಕಮೆಂಟ್ಸು ಇದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾನೆ ಇರ್ತಾರೆ, ನಮಗೆ ಹೇಳ್ಕೊಡಿ ಉಪ್ಪಿನ ದೀಪ ಹೇಗೆ ಹಚ್ಚಬೇಕು ಏನು ಅನ್ನೋದೆಲ್ಲ ಶೇರ್ ಮಾಡಿ ಅಂತ. ಸಾಕಷ್ಟು ಸಲ ನಾನು ಕೂಡ ಶೇರ್ ಮಾಡಿದ್ದೀನಿ, ಯಾವ ಥರ ಹಚ್ಚಬೇಕು ಸಿಂಪಲ್ಲಾಗಿ ಅನ್ನೋದನ್ನ ಕೂಡ ತುಂಬ ಸಲ ನಾನು ಶೇರ್ ಮಾಡಿದ್ದೀನಿ. ಆದರೂ ನಾನು ಮತ್ತೊಮ್ಮೆ ಈಗ ಶೇರ್ ಮಾಡ್ತಾಯಿದ್ದೀನಿ ಯಾವ ಥರ ನಾವು ದೀಪನ ಹಚ್ಚಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಬಲವಂತ ಇಲ್ಲ ಫ್ರೆಂಡ್ಸ್, ನೀವು ವಿಡಿಯೋನ ಪೂರ್ತಿ ನೋಡಲೇಬೇಕು ಅಂತ ಯಾರಿಗೂ ಬಲವಂತ ಇಲ್ಲ. ನಿಮಗೆ ವಿಡಿಯೋ ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಟೈಟಲಲ್ಲಿ ಹೇಳಿರೋದೇನೆಂದರೆ ಉಪ್ಪಿನ ದೀಪ ಹಚ್ಚಬಾರ್ದಾ, ಹಚ್ಚಿದ್ರೆ ಏನು ಪ್ರಾಬ್ಲಮ್ಮು ಅಂತ ಟೈಟಲ್ ಇರೋದು. ಟೈಟಲಲ್ಲಿ ಇರೋದಂದರೆ ಆ ಥರ ಇರೋದು. ಆದರೆ ಉಪ್ಪಿನ ದೀಪ ಹಚ್ಚಿ ಅದರಿಂದ ಒಳ್ಳೆಯದಾಗಿರೋದು ತುಂಬ ಜನ ಇದ್ದಾರೆ. ಸೊ ಅದು ಅದರಿಂದ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಸೊ ಕರೆಕ್ಟಾಗಿ ನಾವು ಅದನ್ನು ನಂಬಬೇಕು. ಯಾವುದೇ ಒಂದು ನಾವು ಕೆಲಸ ಮಾಡ್ತೀವಿ ಅಂದರೆ ಮೊದಲು ನಾವು ನಂಬಬೇಕು. ಸೊ ನಂಬಿಕೆ ಇಟ್ಟು ನಾವು ಮಾಡಬೇಕು. ಯಾಕಂದರೆ ನಾವೇನೇ ಒಂದು ಕೆಲಸ ಮಾಡಬೇಕಾದ್ರೆ ನಂಬಿಕೆ ಇಲ್ಲ, ಶ್ರದ್ಧೆ ಇಲ್ಲ ಅಂತಂದರೆ ಅದೇ ಕೆಲಸ ಎಲ್ಲ ವ್ಯರ್ಥನೇ ಆಗುತ್ತೆ. ಒಂದು ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು, ನಂಬಿಕೆ ಇಟ್ಕೊಂಡು ನಾವು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ನಾವು ಏನೋ ಎಲ್ಲರೂ ಮಾಡ್ತಾಯಿದ್ದಾರೆ ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತಿದ್ದಾರೆ ಯೂಟ್ಯೂಬಲ್ಲಿ ಮಾಡ್ತಿದ್ದಾರೆ, ಸೊ ಅದನ್ನು ನೋಡಿಕೊಂಡು ನಾನು ಮಾಡ್ತಾಯಿದ್ದೀನಿ ಅನ್ನೋ ಅಂಥ ಆ್ಯಟಿಟ್ಯೂಡ್ ಇಟ್ಕೊಂಡು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವ ಫಲನೂ, ಅವ್ರು ಮಾಡ್ತಾಯಿದ್ದಾರೆ ನಾನು ಮಾಡ್ತೀನಿ ಇಲ್ಲ, ಆ ಥರ ಮಾಡಬೇಡಿ. ಸೊ ನಿಮಗೆ ಅದು ಮನಸ್ಫೂರ್ತಿಯಾಗಿ ನಿಮಗೆ ಮನ ಇವಾಗ ನಾವು ಉಪ್ಪು ದೀಪ ಹಚ್ಚಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೊ ಬೆಳಗ್ಗೆ ಬೇಗ ಎದ್ದು ನಾವು ಶ್ರದ್ಧೆ ಭಕ್ತಿಯಿಂದ ಪ್ರೀತಿಯಿಂದ ಮಾಡಬೇಕು. ಸೊ ಆವಾಗಲೇ ನಮಗೆ ಪರಿಪೂರ್ಣ ಫಲ ಅನ್ನೋದು ಸಿಗುತ್ತೆ. ಅಯ್ಯೋ ಮಾಡಬೇಕಲ್ವಾ ಎಲ್ಲರ ಹತ್ರ ಹೇಳ್ಕೊಳ್ಳೋದು, ಬೆಳಗ್ಗೆ ಅಯ್ಯೋ ಬೇಗ ಎದ್ದೇಳ್ಬೇಕು ನಾನು, ಬೇಗ ಎದ್ದೇಳಬೇಕು, ಮಾಡಬೇಕು, ಅಷ್ಟು ಮಾಡಬೇಕು, ಇಷ್ಟು ಮಾಡಬೇಕು, ಮನೆ ಕೆಲಸ ಎಲ್ಲ ಮಾಡಬೇಕು, ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆಲ್ಲ ಎದ್ದೇಳ್ಬೇಕಪ್ಪ, ಉಪ್ಪು ದೀಪ ಹಚ್ಚಬೇಕು ಬೆಳಗ್ಗೆ ಎದ್ದು ಅಂತೆಲ್ಲ ಹೇಳ್ಕೊಳ್ಳೋದು. ಆ ರೀತಿ ಎಲ್ಲ ಮಾಡಿದ್ರೆ ಅದು ಇಂಟ್ರೆಸ್ಟ್ ಅಂತ ಇರೋದಿಲ್ಲ, ಏನೋ ಕಾಟಾಚಾರಕ್ಕೆ ಮಾಡ್ತಾಯಿದ್ದೀವಿ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಕಾಟಾಚಾರಕ್ಕೆ ಮಾಡ್ದಿರ ನಮಗೆ ಮನಸ್ಫೂರ್ತಿಯಾಗಿ ಮಾಡಿದ್ರೆ ಯಾವುದೇ ಒಂದು ಪೂಜೆ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಸೊ ನನ್ನ ಹಳೆ ವಿಡಿಯೋಸು ಸ್ಟಾರ್ಟಿಂಗ್ ಇದೇ ನನ್ನ ಚಾನಲ್ಗೆ ಹೋಗ್ಬಿಟ್ಟು ನೀವು ಸ್ಟಾರ್ಟಿಂಗ್ ಫಸ್ಟ್ ವಿಡಿಯೋನ ನೋಡ್ಕೊಬನ್ನಿ. ಫಸ್ಟ್ ವಿಡಿಯೋನ ನೋಡಿ. ಹಾಗೆಯೇ ಇತ್ತೀಚೆಗೆ ಶೇರ್ ಮಾಡಿದ್ದೀನಿ ಒಂದು ವಿಡಿಯೋ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಅಂತ ಹೇಳ್ಬಿಟ್ಟು, ಆ ವಿಡಿಯೋನ ಕೂಡ ನೋಡಿ. ಡಿಫ್ರೆನ್ಸಸ್ ಯಾವ ಥರ ಇರುತ್ತೆ ಅಂತೇಳಿ, ಇದು ನನ್ನ ಲೈಫಲ್ಲೇ ಆಗಿದ್ದು ಅಂತ ನಾನು ಹೇಳ್ತಾ ಇಲ್ಲ, ಸಾಕಷ್ಟು ಜನಕ್ಕೆ ಆಗಿದೆ. ಒಂದೊಂದೇ ಸ್ಟೆಪ್ಪನ್ನು ಹತ್ಕೊಂಡು ಹೋಗೋದಕ್ಕೆ ಆಗಿದೆ. ಬಟ್ ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ನಾನು ಅದನ್ನು ಮಾತ್ರ ಹೇಳೋಕ್ಕಾಗುತ್ತೆ ಅಲ್ವಾ. ಹಾಗಾಗಿ ನನಗೆ ಸ್ವಂತವಾಗಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ನಾನು ಅದನ್ನೇ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಾನೇನು ಉಪ್ಪಿನ ದೀಪ ಹಚ್ಚಲೇಬೇಕಪ್ಪ, ನಾನು ಹಚ್ತಾಯಿದ್ದೀನಿ, ನೀವು ಹಚ್ಚಲೇಬೇಕು ಅಂತ ನಾನೇನು ಪ್ರಮೋಟ್ ಮಾಡ್ತಾಯಿಲ್ಲ. ನನಗೆ ಒಳ್ಳೇದಾಗಿದೆ ಇದರಿಂದ. ಸೊ ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ಥರ ಫಾಲೋ ಮಾಡಿದೆ, ಯಾವ ರೀತಿ ನಾನು ಮಾಡಿದೆ ಉಪ್ಪಿನ ದೀಪನ ಅನ್ನೋದನ್ನ, ಎಂಥ ಪರಿಸ್ಥಿತಿಯಲ್ಲಿ ನಾನು ಮಾಡಿದ್ದು ಅನ್ನೋದನ್ನೆಲ್ಲ ನಾನು ಆಲ್ರೆಡಿ ತುಂಬ ಸಲ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಮತ್ತೆ ಮತ್ತೆ ಕೆಲವರು ಬಂದು ಬಂದು ಕಮೆಂಟ್ ಹಾಕ್ತಿರ್ತಾರೆ ಉಪ್ಪಿನ ದೀಪದ ಬಗ್ಗೆ, ಹಾಗೆ ಹೀಗೆ ಕಷ್ಟಗಳು ಬರುತ್ತೆ, ಹಾಗೆ ಹಿಂಗೆ ಇದನ್ನು. ಮತ್ತು ಇನ್ನೊಂದೇನೆಂದರೆ ಹೋಲಿಕೆ ಮಾಡೋದು. ಅಯ್ಯೋ ನಾನು ಈ ಕೆಲಸ ಮಾಡಿದ್ರೆ ನಾನು ಉಪ್ಪಿನ ದೀಪ ಹಚ್ಬಿಟ್ಟೆ, ನನಗೆ ಈ ಕಷ್ಟ ಬಂದುಬಿಡ್ತು ಅನ್ನೋ ಥರ. ಕಾಗೆ ಬಂದು ರೆಂಬೆ ಮೇಲೆ ಕೂತ್ಕೊಳ್ಳೋಕ್ಕೂ ರೆಂಬೆ ಬೀಳೋದಕ್ಕೂ ಸಂಬಂಧನ ಕಲ್ಪಿಸಿದ್ರೆ ಅದು ಎಷ್ಟು ಆ ಥರ ಕಲ್ಪಿಸ್ಬಾರ್ದಲ್ವ. ಕಾಗೆ ಬಂದು ಕೂತ್ಕೊಳ್ಳೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಏನು ಸಂಬಂಧ? ಆ ಕೊಂಬೆಗೆ ಆಯಸ್ಸು ಮುಗ್ದಿತ್ತು, ಅದೇ ಟೈಮಲ್ಲಿ ಕಾಗೆ ಬಂದು ಕೂತ್ಕೊಳ್ತು, ಆಗ ಕೊಂಬೆ ಮುರೀತು ಅಷ್ಟೇ. ಸೊ ಅದನ್ನು ನಾವು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅಯ್ಯೋ ಹಾಗಾಯಿತು ಹೀಗಾಯಿತು ಕಾಕತಾಳೀಯ ಹಾಗೆ ಹೀಗೆ ಅನ್ನೋದು ಅಂತ ಅಂತ ಹೇಳೋದು ಅದು ನನಗೇನು ಅಷ್ಟು ಸರಿ ಕಾಣಲ್ಲ ಅಂತ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ ಇದ್ರ ಬಗ್ಗೆ. ಸೊ ಈ ಥರ ಉಪ್ಪಿನ ದೀಪ ಹಚ್ಚಿದೆ, ಅವ್ರಿಗೆ ಹುಷಾರಿಲ್ದಂಗೆ ಆಯಿತು, ಇವ್ರಿಗೆ ಹುಷಾರಿಲ್ದಂಗೆ ಆಯಿತು, ಅದು ಮಾಡಿದೆ ಇದು ಮಾಡಿದೆ, ಏನೇನೋ ಕಮೆಂಟ್ಗಳು. ಹಾಗೆಯೇ ಇದೇ ಥರ ಉಪ್ಪಿನ ದೀಪ ಹಚ್ಚಿದೆ, ಮತ್ತು ಅವತ್ತು ಏನೋ ಪ್ರಾಬ್ಲಮ್ ಆಯಿತು ನಮಗೆ ಮನೆಯಲ್ಲಿ, ಹಂಗೆ ಮತ್ತು ಗಂಡ ಹೆಂಡತಿ ಜಗಳ ಆಗೋಯಿತು ಅವತ್ತು ರಾತ್ರಿ. ನಾವು ಬೆಳಗ್ಗೆ ಉಪ್ಪಿನ ದೀಪ ಹಚ್ಚಿದ್ವಿ, ಸಾಯಂಕಾಲ ಗಂಡ ಹೆಂಡತಿ ಜಗಳ ಆಯಿತು, ಅಥವಾ ಬೇರೆ ಏನೋ ಪ್ರಾಬ್ಲಮ್ ಆಯಿತು ನಮಗೆ, ಅದರಿಂದನೇ ಆಯಿತು. ಪ್ರಾಬ್ಲಮ್ಸ್ ಡೈಲಿ ಇರಲ್ವ ನಮಗೆ? ಅವತ್ತೊಂದೇ ದಿನ ಬರುತ್ತಾ ಪ್ರಾಬ್ಲಮ್ಸು? ದಿನನಿತ್ಯ ಎಷ್ಟು. ಸೊ ಉಪ್ಪಿನ ದೀಪ ನೀವು ಹಚ್ಚಲೇಬೇಡಿ, ಹಾಗಾದ್ರೆ ಪ್ರಾಬ್ಲಮ್ಸ್ ಇರಲ್ವ ನಿಮ್ಮ ಲೈಫಲ್ಲಿ? ಯಾರಿಗೂ ಏನೂ ಪ್ರಾಬ್ಲಮ್ ಆಗೋದೇ ಇಲ್ವಾ? ಯಾರಿಗೂ ಹುಷಾರೇ ತಪ್ಪೋದಿಲ್ವಾ? ಅಥವಾ ಯಾರಿಗೂ ಏನೂ ಅವರ ಡೈಲಿ ಲೈಫಲ್ಲಿ ಪ್ರಾಬ್ಲಮ್ಸೇ ಬರೋದಿಲ್ವಾ? ಸೊ ಉಪ್ಪಿನ ದೀಪ ಹಚ್ ಹಚ್ದಿರನೇ ಏನೂ ಪ್ರಾಬ್ಲಮ್ ಇರಲ್ವಾ? ಹಾಗಾದರೆ ಉಪ್ಪಿನ ದೀಪ ಹಚ್ಚಿದ್ದಕ್ಕೆ ಪ್ರಾಬ್ಲಮ್ ಬಂತಾ ಅಂತ ಕೇಳಬೇಕು ಅನ್ನಿಸ್ತಿದೆ ನನಗೆ.
ಯಾಕಂದರೆ ನಮ್ಮ ಡೈಲಿ ಲೈಫಲ್ಲಿ ಏನಾದರೂ ಒಂದು ಇನ್ಸಿಡೆಂಟ್ಸ್ ಆಗ್ತಾನೇ ಇರುತ್ತೆ, ನಡೀತಾನೆ ಇರುತ್ತೆ. ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗ್ತಾ ಇರುತ್ತೆ. ಸೊ ಅದನ್ನು ಈಕ್ವಲಾಗಿ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು ವಿನಃ ನಾನು ಇದು ಮಾಡಿದೆ ಅದೇನೋ ಆಯಿತು, ಸೊ ನಾನೇನೋ ಹೊಸ್ದಾಗಿ ಟ್ರೈ ಮಾಡಿದೆ ಅದು ನನಗೆ ಆಗಿ ಬಂದಿಲ್ಲ ಅಂತ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳೋದು ಅದು ನಮ್ಮ ಕಡೆಯಿಂದನೇ ತಪ್ಪು ಅಂತ ನನ್ನ ಅಭಿಪ್ರಾಯ. ಸೊ ನಾನು ಹೇಳೋದು ಏನಪ್ಪ ಅಂತಂದರೆ, ಸೊ ಪೂಜೆಗಳು, ವ್ರತಗಳು, ಅದರಲ್ಲೂ ಹೆಣ್ಮಕ್ಳು ಎಸ್ಪೆಷಲಾಗಿ ವ್ರತಗಳು, ಪೂಜೆಗಳು ತುಂಬ ಮಾಡೋದೇನಕ್ಕೆ? ನಮ್ಮ ಮನೆ ಚೆನ್ನಾಗಿರಬೇಕು, ನಮ್ಮ ಮನೆ ಏಳಿಗೆ ಆಗಬೇಕು ಅನ್ನೋದಕ್ಕೆ ಮಾಡ್ತೀವಿ ಅಲ್ವಾ? ಅದೇ ಪೂಜೆನ ಸ್ವಲ್ಪ ಪ್ರೀತಿಯಿಂದ ಮಾಡಬೇಕು. ಗೊಣಕ್ಕೊಂಡು ಅಯ್ಯೋ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ಮಾಡಬೇಕು, ಏನು ಉಪ್ಪಿನ ದೀಪ ಹಚ್ಬೇಕಲ್ವ ಆರು ಗಂಟೆ ಒಳಗಡೆ ಅಂತ ಅಂದ್ಕೊಂಡು ಗಾಬರಿ ಗಾಬರಿ ಪಟ್ಕೊಂಡು ಆರು ಗಂಟೆ ಒಳಗಡೆ ಮಾಡಲೇಬೇಕು ಅಂತ ಹೇಳಿ ಏನಾದರೂ ಒಂದು ಮಿಸ್ ಮಾಡಿಬಿಟ್ಟಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ, ಗಾಬರಿಯಲ್ಲಿ ಮಾಡಿಬಿಡ್ತೀವಿ. ಸೊ ಆ ಥರ ಗಾಬರಿಯಲ್ಲೇನು ಮಾಡೋದು ಅವಶ್ಯಕತೆ ಇಲ್ಲ. ಸೊ ನಂಬಿಕೆಯಿಂದ ಪ್ರೀತಿಯಿಂದನೇ ಮಾಡಿ. ಸೊ ನೀವು ಇದನ್ನು ಹಿತ್ತಾಳೆ ದೀಪದಲ್ಲೂ ಹಚ್ಬೋದು, ಹಿತ್ತಾಳೆ ಕುಬೇರ ದೀಪ ತಗೊಂಡು ಹಚ್ಬೋದು, ಇಲ್ಲ ಅಂತಂದರೆ ಮಣ್ಣಿನ ದೀಪದಲ್ಲೂ ಹಚ್ಬೋದು. ಮಣ್ಣಿನ ದೀಪಕ್ಕೆ ಅರಿಶಿನ ಎಲ್ಲ ಉಜ್ಜಿಬಿಟ್ಟು ನೀವು ಮಣ್ಣಿನ ದೀಪದಲ್ಲೂ ಹಚ್ಬೋದು, ಹಿತ್ತಾಳೆ ದೀಪದಲ್ಲೂ ಹಚ್ಬೋದು. ನಾನು ಸ್ಟಾರ್ಟಿಂಗಿಂದನೂ ಹಿತ್ತಾಳೆ ದೀಪದಲ್ಲೇ ಹಚ್ಕೊಂಡ್ಬರ್ತಾಯಿದ್ದೀನಿ. ಇವತ್ತಿಗೂ ಕೂಡ ನಾನು ಹಿತ್ತಾಳೆ ದೀಪದಲ್ಲೇ ಹಚ್ತೀನಿ. ಆವತ್ತಿನ ದಿನ ಹಬ್ಬ ಇದ್ದರೂ ಸಹ, ಯಾವುದೇ ಥರ ಹಬ್ಬ ಇರಲಿ, ಶುಕ್ರವಾರ ಆವತ್ತು ಅಂತಂದರೆ ನಾನು ಉಪ್ಪಿನ ದೀಪ ಹಚ್ತಾನೇ ಬಂದಿದ್ದೀನಿ. ಸೊ ನನಗೆ ಅದು ಏನೋ ಬಿಡೋಕ್ಕೆ ಮನಸ್ಸಿಲ್ಲ. ಯಾವುದಾದ್ರೂ ಒಂದು ವಾರ ಬಿಟ್ಟಿದ್ದೀನಿ ಅಂದರೆ ನನಗೂ ಏನೋ ಒಂಥರ ನೆಮ್ಮದಿನೇ ಇರೋದಿಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ ಆವತ್ತಿಂದನೂ. ಸೊ ಅದನ್ನು ಬಿಡೋದಕ್ಕೆ ನನಗೂ ಮನಸ್ಸಿಲ್ಲ, ಬಿಡೋದು ಇಲ್ಲ ನಾನು. ಸೊ ಅದನ್ನು ಹಾಗೆ ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ, ನನಗೆ ನನ್ನ ಜೀವನ ಇರೋವರೆಗೂ ನಾನು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಉಪ್ಪು ಅಂದ್ರೇ ಅದು ಮಹಾಲಕ್ಷ್ಮಿ, ಅದು ಐಶ್ವರ್ಯ ಅಂತಲೇ ಹೇಳೋದು. ಸೊ ಉಪ್ಪು ದೀಪ ಅಂದ್ರೇ ಅದು ಐಶ್ವರ್ಯ ದೀಪ. ಸೊ ಅದನ್ನು ನೆಗೆಟಿವಿಟಿಗೆ ಯಾಕೆ ನಾವು ಕನೆಕ್ಟ್ ಮಾಡಬೇಕು ಅಲ್ವಾ? ಸೊ ಉಪ್ಪಿನ ದೀಪ ಅಂತಂದ್ರೇ ಅದು ಐಶ್ವರ್ಯ ದೀಪ ಅಂತಲೇ ಲೆಕ್ಕ. ಸೊ ಅದಕ್ಕೆ ಒಂದಷ್ಟು ನಿಯಮಗಳಿದೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಸೊ ನಾನು ಫಸ್ಟ್ ಟೈಮು ದೀಪನ ಹಚ್ಚೋದಕ್ಕಿಂತ ಮುಂಚೆ ಆ ವಾರದಲ್ಲಿ ಎಷ್ಟು ಆ ಟೈಮಲ್ಲಿ ನಾನು ಟು ತೌಸಂಡ್ ಟ್ವೆಂಟಿ ಟ್ವೆಂಟಿಯಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಎಲ್ಲರಿಗೂ ಗೊತ್ತು ಯಾವ ಥರ ಕಷ್ಟಗಳನ್ನ ನಾವೆಲ್ಲರೂ ಅನುಭವಿಸಿದ್ದೀವಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಗೊತ್ತಿದೆ. ಆ ಟೈಮಲ್ಲಿ ಕೆಲಸಗಳಿಲ್ಲ, ಎಲ್ಲರಿಗೂ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಏನು ಮಾಡೋದು ಯಾರಿಗೂ ಗೊತ್ತಿಲ್ಲ, ಇಡೀ ಪ್ರಪಂಚನೇ ಕಷ್ಟಪಡ್ತಾರಂಥ ಟೈಮ್ ಅದು. ಅಂಥ ಟೈಮಲ್ಲಿ ಇನ್ನೇನು ನನಗೂ ಕೂಡ ಹೆಂಗಾಗ್ಬಿಟ್ಟಿತ್ತು ಪರಿಸ್ಥಿತಿ ಮನೆಯಲ್ಲಿ ಅಂತಂದರೆ, ಏನು ತೊಗೊಂಬರೋಕ್ಕೂ ದುಡ್ಡಿಲ್ಲ. ಸೊ ಬರ್ತಾಯಿತ್ತು ಸ್ಯಾಲ್ರಿ, ಅದು ಹಾಫ್ ಸ್ಯಾಲ್ರಿನೇ ಬರ್ತಾಯಿತ್ತು. ಯಾಕಂದರೆ ನಮಗೆ ಒಂದಿನ ಕೆಲಸ ಇರ್ತಿತ್ತು, ಒಂದಿನ ಕೆಲಸ ಇರ್ತಾಯಿರಲಿಲ್ಲ.
ಹಾಗೆ ಕಂಟಿನ್ಯೂಸ್ ಆಗಿ ಏನೋ ಏನೂ ಕೆಲಸ ಇರ್ತಿರ್ಲಿಲ್ಲ. ಮತ್ತು ಟೈಮಿಂಗ್ಸು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ಈ ರೀತಿ ಎಲ್ಲನೂ ಇತ್ತು ಲಾಕ್ಡೌನ್ ಟೈಮಲ್ಲಿ. ಸೊ ಆಗ್ತಾನೆ ಲಾಕ್ಡೌನ್ ರಿಲೀಸ್ ಆದಂಥ ಟೈಮ್ ಅದು. ಸೊ ಅಂಥ ಟೈಮಲ್ಲಿ ಕೈಯಲ್ಲಿ ದುಡ್ಡಂತೂ ನಿಲ್ತಾ ಇರಲಿಲ್ಲ. ಸೊ ಆವತ್ತು ಆಗ ನನಗೂ ತುಂಬಾ ಬೇಜಾರಾಗೋಗಿತ್ತು, ಏನಪ್ಪ ಮಾಡೋದು, ಏನೊಂದಕ್ಕೂ ಒಂದು ರೂಪಾಯಿ ಇಲ್ವಲ್ಲ, ಏನು ಮಾಡೋದು, ಏನಾದರೂ ಮಾಡಬೇಕಲ್ವ. ಸೊ ಏನಾದರೂ ಮಾಡಬೇಕು ಮಾಡಬೇಕು ಅನ್ನೋ ಟೈಮಲ್ಲಿ ಒಂದು ನಾನು ಈ ಥರ ಉಪ್ಪಿನ ದೀಪದ ಬಗ್ಗೆ ನೋಡಿದೆ. ಸೊ ಉಪ್ಪಿನ ದೀಪದ ಬಗ್ಗೆ ನೋಡಿದೆ. ನಾನು ಆ ಟೈಮ್ ಹೇಗಿತ್ತು ಅಂತಂದರೆ, ಯಾ ಸೊ ಯಾವತ್ತೂ ನಾನು ನೋಡದೇ ಇರೋಳು ಆವತ್ತೇ ನೋಡಿದೆ. ಇನ್ನೇನು ನಾಳೆನೇ ಆಷಾಢ ಶುಕ್ರವಾರ ಸ್ಟಾರ್ಟು ಅಂತ ಇತ್ತು. ಸೊ ನಾಳೆನೇ ಆಷಾಢ ಶುಕ್ರವಾರ ಸ್ಟಾರ್ಟು. ಸೊ ಇವತ್ತು ನಾನು ಆ ವಿಡಿಯೋನ ನೋಡಿದೆ. ಅದೇ ಟೈಮಲ್ಲಿ ನಾನು ನೋಡಬೇಕಿತ್ತು ಆ ವಿಡಿಯೋನ, ಬೇರೆ ಎಷ್ಟೋ ದಿನಗಳಿತ್ತು ಅವಾಗೆಲ್ಲನೂ ನೋಡಿಲ್ಲ, ಅದೇ ಟೈಮಲ್ಲೇ ನೋಡಿದೆ ನಾನು. ಆ ವಿಡಿಯೋನ ನೋಡಿದ್ಮೇಲೆ ಆಮೇಲೆ ಹಸ್ಬೆಂಡ್ಗೆ ಹೇಳಿದೆ, ಹಿಂಗಿದೆ ಏನು ಮಾಡಲಿ ಅಂತ ಹೇಳ್ಬಿಟ್ಟು, ಅಂದರೆ ಉಪ್ಪಿನ ದೀಪ ಹಚ್ತೀನಿ ನಾನು ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರು ಧಾರಾಳವಾಗಿ ಹಚ್ಚು, ನಿನಗೆ ಹೆಂಗೆ ಮನ್ಸು ಬರುತ್ತೋ ನೀನು ಹಚ್ಚು ಅಂತ ಹೇಳಿದ್ರು. ಹಾಗಾಗಿ ಆವಾಗ ದೀಪ ಇರಲಿಲ್ಲ, ಕುಬೇರ ದೀಪ ಇರಲಿಲ್ಲ. ಹಾಗೆ ನಮ್ಮ ಹತ್ರ ಒಂದು ಸ್ವಲ್ಪನೇ ಅಮೌಂಟ್ ಇದ್ದಿದ್ದು, ಆದರೂ ಪರವಾಗಿಲ್ಲ ಅಂಥೇಳಿ ಹಸ್ಬೆಂಡ್ ಕರ್ಕೊಂಡು ಹೋಗ್ಬಿಟ್ಟು, ಅದು ಕಮಲದ್ದು ಬಟ್ಲು ಆಲ್ರೆಡಿ ಇತ್ತು ಮನೇಲಿ. ಹಾಗೆಯೇ ದೀಪ ಒಂದು ಬೇಕಾಗಿತ್ತು ಅಷ್ಟೇ, ಕುಬೇರ ದೀಪ ಒಂದು ಬೇಕಾಗಿತ್ತು. ಇನ್ನೆಲ್ಲ ಐಟಮ್ಸ್ ಆಲ್ ಇನ್ನೆಲ್ಲನೂ ಮನೆಯಲ್ಲೇ ಇತ್ತು. ಹೂವು ಅದೆಲ್ಲನೂ ಹೇಗೋ ಶುಕ್ರವಾರಕ್ಕೆ ತೊಗೊಂಡು ಬಂದೇ ಬರ್ತಿದ್ವಿ. ಹಾಗಾಗಿ ನೆಕ್ಸ್ಟ್ ಡೇ ನಾನು ಡಿಸೈಡ್ ಮಾಡಿಕೊಂಡೆ. ಸೊ ಡಿಸೈಡ್ ಯಾವ ಥರ ಮಾಡಿಕೊಂಡೆ ಅಂತಂದರೆ, ನಾನು ಈ ಒಂದು ಉಪ್ಪಿನ ದೀಪನ ಸ್ಟಾರ್ಟ್ ಮಾಡ್ತಾಯಿದ್ದೀನಲ್ವ, ಸೊ ಒಂಬತ್ತು ವಾರ ನಾನು ಫಸ್ಟ್ ದಿನವೇ ನಾನು ಸಂಕಲ್ಪ ಮಾಡಿಕೊಂಡೆ. ಸೊ ಫಸ್ಟ್ ದಿನವೇ ನಾನು ಸಂಕಲ್ಪ ಮಾಡಿಕೊಂಡಿದ್ದು, ನನಗೆ ಈ ಒಂದು ಉಪ್ಪಿನ ದೀಪನ ನಾನು ಹಚ್ತೀನಿ, ಒಂಬತ್ತು ವಾರ ಹಚ್ತೀನಿ. ಹಾಗೆಯೇ ನನ್ನ ಕಷ್ಟಗಳೆಲ್ಲನೂ ನಿವಾರಣೆ ಆಗಬೇಕು. ಇಷ್ಟು ದಿನ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಆ ಕಷ್ಟಗಳೆಲ್ಲ ನನಗೆ ನಿವಾರಣೆ ಆಗಬೇಕು, ನನಗೆಲ್ಲ ಒಳ್ಳೇದ, ನನಗೆ ನಮ್ಮ ಫ್ಯಾಮ್ಲಿಗೆ ಎಲ್ಲ ಒಳ್ಳೇದಾಗಬೇಕು, ನಮ್ಮ ಫ್ಯಾಮ್ಲಿಗೆ ಇರೋಂಥ ಕಷ್ಟಗಳೆಲ್ಲ ದೂರ ಆಗಬೇಕು ಅಂತ ಅಂದ್ಕೊಂಡು ಒಂಬತ್ತು ವಾರ ನಾನೇ ಒಂಬತ್ತು ವಾರ ಹಚ್ಚಬೇಕು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡೆ ಅಷ್ಟೇನೆ. ಬಟ್ ಆ ಒಂಬತ್ತು ವಾರ ನಾನೇನು ಜುಲೈಯಲ್ಲಿ ಅಂದರೆ ಆಷಾಢ ಮಾಸದಲ್ಲಿ ಸ್ಟಾರ್ಟ್ ಮಾಡಿದ್ದು, ಜುಲೈಯಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ, ಬೇಕಾದ್ರೆ ಹೋಗಿ ವಿಡಿಯೋಸ್ನ ನೋಡಿ. ಟ್ವೆಂಟಿ ಟ್ವೆಂಟಿಯಲ್ಲಿ ಕರೋನಾ ಲಾಕ್ಡೌನ್ ಆಯಿತು. ಸೊ ಲಾಕ್ಡೌನ್ ಆದಮೇಲೆ ಜೂನಲ್ಲಿ ಆವಾಗ ತಾನೇ ಕೆಲಸಗಳು ಸ್ಟಾರ್ಟ್ ಆಯಿತು. ಮತ್ತು ಜುಲೈಯಲ್ಲಿ ನಾನು ದೀಪನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಯಾವಾಗ ಜುಲೈಯಲ್ಲಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿ ನಾಲ್ಕನೇ ವಾರ. ಸೊ ಮೂರು ವಾರಗಳು ಏನಂತ ಡಿಫ್ರೆನ್ಸ್, ಯಾಕಂದರೆ ನಾವು ಏನೋ ಒಂದು ಮಾಡ್ತೀವಿ ಅಂದ ತಕ್ಷಣ ನಮಗೆ ಇಮಿಡಿಯೇಟಾಗಿ ಪ್ರತಿಫಲ ಸಿಗಬೇಕು ಅಂದರೆ ಆಗೋದಿಲ್ಲ. ನಾವು ಮಾಡೋ ಪ್ರಯತ್ನ ಮಾಡ್ತಾನೇ ಇರಬೇಕು, ಪ್ರತಿಫಲ ಒಂದಲ್ಲ ಒಂದಿನ ಸಿಕ್ಕೇ ಸಿಗತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲು. ಪ್ರ ಮಾಡೋ ಪ್ರಯತ್ನ ಮಾಡ್ತಾ ಇರಬೇಕು.
ಸೊ ಮೂರು ವಾರಗಳು ನಮಗೇನು ಡಿಫ್ರೆನ್ಸ್ ಅಂತ ಕಾಣಿಸ್ಲಿಲ್ಲ. ಆದರೂ ಕೂಡ ನಾನು ಬಿಡಲಿಲ್ಲ, ಇಲ್ಲ ಮಾಡಬೇಕು ಅಂತ ಹೇಳಿ ಸರಿ ಆಯಿತು ಅಂತ ಮಾಡ್ತಾನೇ ಇದ್ದೆ. ನಾಲ್ಕನೇ ವಾರ ಏನಾಯಿತು ಗೊತ್ತಿಲ್ಲ, ಏನು ನಡೀತಾಯಿದೆ ನಮ್ಮ ಲೈಫಲ್ಲಿ ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಆ ಥರ ಒಂದು ಪವಾಡಗಳೇ ಆಗೋಯ್ತು ನನ್ನ ಲೈಫಲ್ಲಿ ಅಂತ ಹೇಳ್ಬೋದು. ನಾಲ್ಕನೇ ವಾರ ಇನ್ನೇನು ಹಚ್ಚಬೇಕು ಉಪ್ಪಿನ ದೀಪನ, ಅಷ್ಟರೊಳಗಡೆ ಸಡನ್ನಾಗಿ ನಮಗೆ ಜೆ ಸಿ ಬಿ ಅವ್ರು ಬರ್ತಾರೆ. ಸೊ ಜೆ ಸಿ ಬಿ ಅವರು ಏನಕ್ಕೆ ಅವತ್ತು ಬಂದರು ಅಂತಂದರೆ, ಅದು ಅವ್ರಿಗೂ ಕೂಡ ಅವರು ಬಂದು ಕೇಳಿದ್ರು, ಎಲ್ಲಾದರೂ ಈ ಥರ ಬಿಲ್ಡಿಂಗ್ ಹೊಡೆಯುವಂಥ ಕೆಲಸ ಇದ್ದರೆ ಹೇಳಿ ನಾನು ಮಾಡ್ತೀನಿ ಅಂತ ಅವರು ಅದೇ ಟೈಮ್ಗೆ ಹೇಳಿದ್ರು. ನಮ್ಮ ಹಸ್ಬೆಂಡ್ಗೂ ಏನಾಯಿತೋ ಗೊತ್ತಿಲ್ಲ, ಅವರು ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ ಒಬ್ಬರಿದ್ದರು, ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು. ಆವಾಗ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡ್ ಇಬ್ಬರೂ ಆಗ ನಮ್ಮ ಮನೆಗೆ ಪುರೋಹಿತರು ಬರ್ತಾರಲ್ಲ, ಸೊ ಅವ್ರ ಮನೆಗೆ ಹೋಗಿದ್ದರು. ಅವ್ರ ಮನೆಗೆ ಹೋಗ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಡೇಟನ್ನು ಕೇಳ್ಕೊಂಬರೋಕ್ಕೆ ಜೊತೇಲಿ ಹೋಗಿದ್ರು ನಮ್ಮ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡು. ಅವ್ರ ಫ್ರೆಂಡ್ ಜೊತೆ ಹೋಗಿದ್ರಲ್ವ, ಅದಾದಮೇಲೆ ಏನಾಯಿತೋ ಗೊತ್ತಿಲ್ಲ, ಅವ್ರ ಪುರೋಹಿತರು ಇದ್ಕೊಂಡು ನಿಮ್ಮದೇನು ಪೂಜೆಗಳಿಲ್ವೇನಪ್ಪ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಹಸ್ಬೆಂಡ್ ಇದ್ಕೊಂಡು ನಮ್ಮದೇನು ಪೂಜೆಗಳಿಲ್ಲ, ಸೊ ನಮ್ಮದು ಯಾವುದು ಪೂಜೆಗಳಿಲ್ಲ, ನಾನು ಸುಮ್ಮನೆ ಜೊತೇಲಿ ಬಂದಿದ್ದೀನಿ ಅಂತ ಅವ್ರು ಅಷ್ಟೇ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಆಮೇಲೆ ಹಸ್ಬೆಂಡ್ಗೆ ಏನಾಯಿತೋ ಗೊತ್ತಿಲ್ಲ, ಅವ್ರು ಹೇಳಿದ್ರು ಈ ಥರ ನಮ್ಮದು ಒಂದು ಹಳೆ ಮನೆ ಇದೆ, ಹಳೆ ಮನೆ ಬೀಳಿಸ್ಬೇಕು, ಬೀಳ್ಸ ಒಂದು ಜೆ ಸಿ ಬಿ ಕೂಡ ರೆಡಿ ಇದೆ ಇವಾಗ, ಬೀಳಿಸ್ಬೇಕು ಅಂದ್ಕೊಂಡಿದ್ದೀವಿ, ಬೀಳ್ಸೋದಾ ಏನು ಅಂತ ಸ್ಟಾರ್ಟ್ ಮಾಡಿದ್ರು ನಮ್ಮ ಹಸ್ಬೆಂಡು. ಆವಾಗ ಪುರೋಹಿತರು ಐಡಿಯಾ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರೇನು ಮಾಡಿದ್ರು ಅಂದರೆ ಒಂದು ಡೇಟ್ ಹಾಕ್ಕೊಟ್ರು, ನೋಡಪ್ಪ ಇಂಥ ದಿನ ನೀನು ಮನೇನ ಬೀಳಿಸು, ಮನೆ ಬೀಳ್ಸೋದಕ್ಕಿಂತ ಮುಂಚೆ ಈ ರೀತಿ ನೀನು ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ಸೊ ಆಲ್ರೆಡಿ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಮನೇನ ಬೀಳಿಸು, ಆಮೇಲೆ ನೋಡೋಣ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಮನೆಯೆಲ್ಲ ಬೀಳ್ಸಿದ್ದಾಯಿತು. ಮನೆಯೆಲ್ಲ ಬೀಳಿಸ್ಬಿಟ್ಟು ಮತ್ತೆ ಹೋದರು ಹಸ್ಬೆಂಡು. ಹೋಗ್ಬಿಟ್ಟು ಮನೆಯೆಲ್ಲ ಬೀಳ್ಸಿದ್ದೀನಿ ಸ್ವಾಮಿ, ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ. ಆಯಿತು, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಐದನೇ ವಾರ ನಾನು ಹಚ್ತಾ ಇರೋದು. ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಇನ್ನೇನು ಗುದ್ಲಿ ಪೂಜೆ ಮಾಡಿಬಿಡಪ್ಪ ಅಂತ ಹೇಳಿದ್ರು. ಗುದ್ಲಿ ಪೂಜೆ ಹೇಗೆ ಸ್ವಾಮಿ ಮಾಡೋದು, ನಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ನಾವು ಹೇಗೆ ಮಾಡೋದು ಅಂತ. ನೀನು ಮಾಡು, ಅದಷ್ಟು ಅದೇ ಆಗುತ್ತೆ, ಮುಂದೆ ಇಡಬೇಕು, ನೀನು ಮುಂದೆ ಹೆಜ್ಜೆ ಇಡು, ಆಮೇಲೆ ಎಲ್ಲ ತಾನಾಗೆ ಆಗುತ್ತೆ ಅಂತ ಅವರು ಆಶ್ವಾಸನೆ ಕೊಟ್ಟರು. ಆವಾಗಲೂ ಕೂಡ ಏನು ನಡೀತಾ ಇದೆ ಅಂತ ನನಗೆ ಫುಲ್ಲು ಆಶ್ಚರ್ಯನೇ. ಸೊ ನೋಡೋಣ ಆಗಿದ್ದಾಗಲಿ ಅಂತ ಹೇಳಿ ಮುಂದೆ ಹೋದ್ವಿ. ಆಮೇಲೆ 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 ಗುದ್ಲಿ ಪೂಜೆ ಮಾಡೋ ದಿನ ಕೂಡ ಪುರೋಹಿತರು ಹೇಳಿದ್ರು, ಹೇಗೆ ನಡಿ ಹೇಗೆ ಸಾಧ್ಯ ಇದೆಲ್ಲ ಅಂತ.
ಗೊತ್ತಿಲ್ಲ ಅಮ್ಮ, ನಿಮಗೆ ಎಲ್ಲ ಅನುಗ್ರಹ ಇದೆ, ನಿಮಗಿನ್ನೇನು ಇವಾಗ ಇದೇ ಭೂಮಿ ಪೂಜೆ ಮಾಡ್ತಾಯಿದ್ದೀರಾ, ದಸರಾ ಹಬ್ಬಕ್ಕೆ ಮನೆಯೆಲ್ಲ ಕಂಪ್ಲೀಟ್ ರೆಡಿ ಆಗುತ್ತೆ, ನೀವು ಕೂಡ ಆರಾಮಾಗಿ ದಸರಾ ಹಬ್ಬನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ, ನಾನೇ ಬಂದು ಗೃಹ ಪ್ರವೇಶ ಮಾಡಿಕೊಡ್ತೀನಿ ಅಂತ ಹೇಳಿದವರು ದಸರಾ ಹಬ್ಬನೇ ದಸರಾ ಹಬ್ಬನ ನಾವು ಇದೇ ಸ್ವಂತ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋ ಥರ ಆಯಿತು. ಸೊ ಅಷ್ಟರೊಳಗಡೆ ನಾನು ಒಂಬತ್ತು ವಾರಗಳ ಸಂಕಲ್ಪ ಏನು ಮಾಡ್ಕೊಂಡಿದ್ದೆ, ಒಂಬತ್ತು ವಾರ ನಾನೇ ದೀಪನ ಹಚ್ಚಿದೆ, ಉಪ್ಪಿನ ದೀಪನ ಹಚ್ಚಿದೆ. ಒಂಬತ್ತು ವಾರದಲ್ಲಿ ಒಂದು ವಾರ ಕೂಡ ಮಿಸ್ ಆಗಿಲ್ಲ. ಯಾಕಂದರೆ ನಾನು ಒಂಥರ ದೇವ್ರಿಗೆ ನಾನು ಮನಸ್ಫೂರ್ತಿಯಾಗಿ ಯಾರೇನು ಅಂದ್ಕೊಂಡ್ರು ಯಾರೇನಾದರೂ ಬೈಕೊಳ್ರಿ ನನ್ನ ಬಗ್ಗೆ ಪರವಾಗಿಲ್ಲ, ಹಾಗಾದರೆ ನೀವು ಕೇಳ್ಕೊಬೋದು, ಹಾಗಾದರೆ ನಾವೇನು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇಲ್ಲ ಅಂತ ನೀವು ಅನ್ ಬೈಕೊಂಡ್ರೂ ಪರವಾಗಿಲ್ಲ. ಬಟ್ ನಾನು ನನಗೆ ಕೇಳ್ಕೊಬೇಕಾದ್ರೆ ನಾನು ಹತ್ಕೊಂಡೇ ಬಿಟ್ಟಿದ್ದೆ. ಆ ಥರ ಒಂದು ಪರಿಸ್ಥಿತಿ ನನಗೆ ಹತ್ಕೊಂಡೇ ನಾನು ಕೇಳಿದ್ದು. ನನಗೆ ಈ ಥರ ನನ್ನ ಕಷ್ಟಗಳೆಲ್ಲ ದೂರ ಆಗಬೇಕು, ಎಲ್ಲ ಒಳ್ಳೇದಾಗಬೇಕು ಅಂತಲೇ ನಾನು ಒಂದು ಸಂಕಲ್ಪ ಮಾಡಿಕೊಂಡು ದೀಪನ ಹಚ್ತಾ ಬಂದೆ. ಸೊ ಆ ದೇವರು ಕೂಡ ನಮಗೆ ಸಾಥ್ ಕೊಡ್ತಾರೆ ಅಂತ ಹೇಳ್ತಾರೆ ಆ ಒಂಬತ್ತು ವಾರಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ. ಸೊ ಸೆಂಟ್ರಲ್ಲಿ ಪೀರಿಯಡ್ಸ್ ಆಗೋದು ಅದು ಇದು ಏನೂ ಆಗಿಲ್ಲ. ಸೊ ಆದರೂ ಕೂಡ ನಾನು ಶುಕ್ರವಾರ ನಾರ್ಮಲಾಗಿ ಪೂಜೆ ಮಾಡ್ತಾಯಿದ್ದೆ, ಶನಿವಾರ ಆಗ್ತಿತ್ತು. ಹೇಗೆ ನೆಕ್ಸ್ಟು ಶುಕ್ರವಾರ ಅಷ್ಟೊತ್ತಿಗೆ ಎಲ್ಲ ಕ್ಲಿಯರ್ ಆಗ್ತಿತ್ತಲ್ವ, ಮತ್ತು ಶುಕ್ರವಾರ ನಾನೇ ಮಾಡ್ತಿದ್ದೆ. ಸೊ ಈ ರೀತಿ ನಾವು ಒಳ್ಳೆ ಮನಸ್ಸಿಂದ ನಾವು ಮಾಡೋಂಥ ಕೆಲಸಕ್ಕೆ ದೇವರು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಈ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಮನೆ ಗೃಹ ಪ್ರವೇಶ ಆಯಿತು. ಅದು ನವರಾತ್ರಿ ವಾರ ನವರಾತ್ರಿ ವಾರಗಳಲ್ಲೇ ಆಯಿತು. ನವರಾತ್ರಿ ಸ್ಟಾರ್ಟ್ ಆಗಿತ್ತು. ಇನ್ನೊಂದು ಟೂ ಡೇಸಲ್ಲಿ ದಸರಾ ಹಬ್ಬ ಇತ್ತು. ಹಿಂದೆ ಶುಕ್ರವಾರ ಬಂದಿತ್ತು, ಅದೇ ಶುಕ್ರವಾರನೇ ನಾವು ಮನೆ ಗೃಹ ಪ್ರವೇಶ ಮಾಡಿದ್ದು. ಸೊ ಮನೆ ಗೃಹ ಪ್ರವೇಶ ಕೂಡ ಆಯಿತು. ಗೃಹ ಪ್ರವೇಶ ಆದಮೇಲೆ ನೆಕ್ಸ್ಟ್ ವೀಕು ಒನ್ ವೀಕ್ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗಿತ್ತು. ಒಂದು ಚಿಕ್ಕ ಹರಕೆ ಇತ್ತು, ಅದನ್ನು ಕೂಡ ತೀರಿಸ್ಕೊಂಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಅದಾದಮೇಲೆ ನಮ್ಮ ಮನೆ ಹೋಮ್ ಟೂರನ್ನು ಮಾಡಿದ್ದೆ. ಹೋಮ್ ಟೂರ್ ಮಾಡಬೇಕಾದ್ರೆ ನೀವು ನೋಡ್ತಾ ಇರ್ಬೋದು ಆವಾಗ ಏನಿತ್ತು ನಮ್ಮ ಮನೇಲಿ. ಆವಾಗ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು, ಮನೆ ಪೂರ್ತಿ ಖಾಲಿ. ನಾವು ಬಾಡಿಗೆ ಮನೆಯಿಂದ ಈ ಮನೆಗೆ ಬರಬೇಕಾದ್ರೆ ನಮ್ಮ ಹತ್ರ ಹಾಸಿಗೆಗಳು ಕೂಡ ಇರಲಿಲ್ಲ, ಚಾಪೆ ಮೇಲೇ ಮಲ್ಕೋತಾ ಇದ್ವಿ. ಸೊ ಅಲ್ಲಿ ಕೂಡ ನಮಗೇನು ಹಾಸಿಗೆ ಅಷ್ಟು ಇರಲಿಲ್ಲ, ಹಳೇದೊಂದಿತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಮತ್ತು ನಾವು ಹಾಸಿಗೆ ನಿಮ್ಮ ಮನೆಗೆ ತೊಗೊಂಬಂದಿಲ್ಲ, ಚಾಪೆಗಳನ್ನ ಅಷ್ಟೇ ತೊಗೊಂಬಂದು ಚಾಪೆ ಮೇಲೇ ಮಲ್ಕೊತಿದ್ವಿ. ಹಾಗೆಯೇ ಮನೆ ಪೂರ್ತಿ ಖಾಲಿ ಖಾಲಿ, ಏನಂದರೆ ಏನೂ ಇಲ್ಲ ನಮ್ಮ ಮನೇಲಿ ಆವಾಗ. ಸೊ ಅದಾದಮೇಲೆ ಮತ್ತೆ ನಾನು ಬಿಡದಿರನೇ ವಾರ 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 ಹಚ್ಕೊಂಡು ಬರ್ತಾನೆ ಇದ್ದೆ. ಮನೇಲಿ ಕೂಡ ಇವಾಗ ನೋಡ್ತಾ ಇರ್ಬೋದು ನಮ್ಮ ಮನೆ ನೀವು ಯಾವ ಥರ ಇದೆ ಅಂತ. ಮನೆ ಪರಿಸ್ಥಿತಿ ಯಾವ ಥರ ಇತ್ತು, ಹೇಗೆ ಚೇಂಜ್ ಆಯಿತು, ಇದೆಲ್ಲ ಹೇಗೆ ಚೇಂಜ್ ಆಯಿತು, ಯಾಕೆ ಇಷ್ಟು ವರ್ಷ ಚೇಂಜ್ ಆಗಿಲ್ಲ ನನಗೆ ಅಂತ ನನಗೆ ನಾನೇ ಕ್ವಶನ್ ಮಾಡ್ಕೋತಿದ್ದೆ. ಸೊ ಇದಕ್ಕಿಂತ ಮುಂಚೆ ನಾನು ಪಡಬಾರ್ದು ಕಷ್ಟಗಳನ್ನೆಲ್ಲ ಪಟ್ಟಿದ್ದೀನಿ ಅಂತ ಹೇಳ್ಬೋದು. ಎಂತೆಂಥ ಕಷ್ಟಗಳಿಗೆ ಎಷ್ಟೋ ಸಲ ಹತ್ಕೊಂಡು ಹತ್ತು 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 ನನಗೆ ಸಾಕಾಗ್ಬಿಟ್ಟಿತ್ತು, ಅಷ್ಟೆಲ್ಲ ಹತ್ತಿದ್ದೀನಿ. ಯಾಕಪ್ಪ ನನಗೆ ಈ ಥರ ಕಷ್ಟ, ನಾನು ಏನು ಮಾಡ್ತಾಯಿದ್ದೀನಿ, ನಾ ಯಾರಿಗೂ ಇಲ್ದಿರೋ ಕಷ್ಟ ನನಗೆ ಇದೆಯೇನೋ ಅನ್ನೋ ಥರ ನನಗೆ ಆ ಥರ ಆಗ್ತಿತ್ತು. ನೀವು ನಂಬಲ್ಲ ಫ್ರೆಂಡ್ಸ್ ಹೇಳಿದ್ರೆ, ನಾನು ಆಫೀಸಿಂದ ಬರ್ಬೇಕಾದ್ರೆ ಇಬ್ಬರೂ ದುಡಿತಾಯಿದ್ವಿ ಆವಾಗಲೂ ಕೂಡ. ಸೊ ಇಬ್ಬರೂ ಕೆಲಸ ಮಾಡ್ತಾಯಿದ್ವಿ, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಹಸ್ಬೆಂಡು ಕೆಲಸ ಮಾಡ್ತಾಯಿದ್ರು. ಆದರೂ ಏನೂ ತೊಗೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಪ್ರಾಬ್ಲಮ್ಸ್ ನಮಗೆ. ಏನು ಪ್ರಾಬ್ಲಮ್ಸೇ ನಮ್ಮನ್ನೇ ಹುಡ್ಕೊಂಬರುತ್ತೇನೋ ಅನ್ನೋ ಥರ ಇದ್ಬಿಟ್ಟಿತ್ತು ನಮಗಂತೂ ಪರಿಸ್ಥಿತಿಗಳಾವಾಗ. ಸೊ ಅದಾದಮೇಲೆ ನಾವೇನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಒಂದಿನ ಹಾಗೆ ಆಫೀಸಿಂದ ನಡ್ಕೊಂಡು ಬರ್ಬೇಕಾದ್ರೆ ತರಕಾರಿ ತೊಗೊಳಕ್ಕೂ ಆಗ್ತಿರ್ಲಿಲ್ಲ. ನಾಳೆಗೇನಪ್ಪ ಅಡುಗೆ ಮಾಡೋದು, ನಾಳೆ ಏನು ಅಡುಗೆ ಮಾಡೋದು, ತರಕಾರಿ ಅವರು ಸಾಲ ಕೊಡ್ತಾರೋ ಇಲ್ವೋ, ಹೋಗಿ ಕೇಳೋಣ್ವಾ ಬೇಡವಾ, ಅವ್ರು ಕೊಡಲ್ಲ ಅಂದ್ಬಿಟ್ರೆ ಏನು ಮಾಡೋದು ಅಂತ ಈ ಥರ ಎಲ್ಲ ಥಿಂಕಿಂಗ್ ನನಗೆ ಆ ಟೈಮಲ್ಲಿ. ಯಾವ ಥರ ಕೇಳೋದು, ಅಕಸ್ಮಾತ್ ಕೊಟ್ಟಿಲ್ಲ ಅಂದರೆ ಏನಪ್ಪ ಮಾಡೋದು, ಬೆಳಗ್ಗೆಗೆ ಏನು ಅಡುಗೆ ಮಾಡೋದು, ಇದೇ ಚಿಂತೆ ಆ ಟೈಮಲ್ಲಿ ನನಗೆ. ಅದಾದಮೇಲೆ ಈ ಮನೆಗೆ ಬಂದ್ವಿ. ಈ ಮನೆಗೆ ಬಂದಿದ್ದು ಯೂಟ್ಯೂಬ್ ಕೂಡ ಇಂಪ್ರೂವ್ ಆಯಿತು. ಯೂಟ್ಯೂಬ್ ಜೊತೆ ಜೊತೆಗೇ ನನ್ನ ವೀಡಿಯೋಸ್ ಕೂಡ ಚೆನ್ನಾಗಿ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೂ ನನ್ನ ವೀಡಿಯೋಸು ಅಷ್ಟು ರೆಕಗ್ನೈಸು ಇಲ್ಲ, ರೆಕಗ್ನೈಸ್ ಆಗಿರಲಿಲ್ಲ. ಈ ಮನೆಗೆ ಬಂದಮೇಲೆ ವೀಡಿಯೋಸ್ ಎಲ್ಲ ರೆಕಗ್ನೈಸ್ ಆಗೋಕ್ಕಾಯಿತು, ಕೊಲಾಬ್ರೇಷನ್ಸ್ ಬಂತು. ಎಷ್ಟೊಂದು ಅಜ್ಮೀರಾ ಫ್ಯಾಷನ್ಸ್ದೆಲ್ಲನೂ ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಆ ಟೈಮಲ್ಲಿ ಸಿಕ್ತು ನನಗೆ. ಆ ಪ್ರಮೋಷನ್ಸ್ ಬಂದು ಸಿಕ್ಕಿ ಸಿಕ್ಕಿನೇ ಸಾಕಷ್ಟು ಪ್ರಾಡಕ್ಟ್ಸ್ ಪ್ರಮೋಷನ್ ಆಗಿರ್ಬೋದು, ಸ್ಯಾರೀಸು ಮತ್ತು ಡ್ರೆಸ್ಸು. ಮೀಶೋದಂತೂ ಒಂದು ಸಲ ಹತ್ತು ಟೆನ್ ತೌಸಂಡ್ ರುಪೀಸ್ಗೆ ಪ್ರಮೋಷನ್ ಕೊಟ್ಟಿದ್ರು at a time. At a time ten thousand ರುಪೀಸ್ಗೆ promotion ಕೊಟ್ಟಿದ್ದರು. ಪ್ರಾಡಕ್ಟ್ಸೇ ಟೆನ್ ತೌಸಂಡ್ ರುಪೀಸ್ಗೂ ಪ್ರಾಡಕ್ಟ್ಸೇ ತೊಗೊಳ್ಳಿ ಅಂತ ಹೇಳಿ ನನಗೆ ಅವಾಗ ಕೊಟ್ಟಿದ್ದರು. ಸೊ ಆ ಟೈಮಲ್ಲಿ ಕಿಚನ್ಗೆ ಒಂದಷ್ಟು ಐಟಮ್ಸು, ಮನೆಗೆ ಬೇಕಾಗಿರೋಂಥ ಒಂದಷ್ಟು ಐಟಮ್ಸು ಅವರು ಕೂಡ ಅದರಲ್ಲಿ ಸೆಗ್ರಿಗೇಟ್ ಮಾಡಿದರು. ಕಿಚನ್ನು ಮತ್ತು ಲಿವಿಂಗ್ ರೂಮ್ಗೆ ಬೇಕಾಗಿರೋಂಥದ್ದು, ಮತ್ತು ಸ್ಯಾರೀಸ್ ಒಂದು ಸೆಕ್ಷನು, ಮತ್ತು ಡ್ರೆಸ್ಗಳದ್ದು, ಇದನ್ನೆಲ್ಲನೂ ಸಪ್ರೇಟ್ ಸಪ್ರೇಟು ವಿಡಿಯೋ ಬೇಕು ಅಂತ ಕೇಳಿದರು. ಸೊ ಅದುವರೆಗೂ ನನ್ನ ಹತ್ರ ಒಂದು ಡ್ರೆಸ್ ಕೂಡ ಇರಲಿಲ್ಲ ಹೇಳಬೇಕು ಅಂತಂದರೆ.
ಈ ಮನೆಗೆ ಬಂದಮೇಲೆ ಸೊ ಆವಾಗ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಆವಾಗ ಹಾಕ್ಕೊತ ಬಂದಿದ್ದು. ಸೊ ಡ್ರೆಸ್ ಅಂದರೆ ಯಾವಾಗಲೂ ಎಲ್ಲಾದರೂ ಆ ಡ್ರೆಸ್ಸುಗಳನ್ನ ಹೊರಗಡೆ ಕೂಡ ಹಾಕ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಸ್ಯಾರೀಸ್ ಉಟ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ. ಡ್ರೆಸ್ಸೆಲ್ಲ ಹೋಗೋಣ ಅಂತ ಆ ಥರ ಹೇಳ್ಕೊಳೋ ಅಂಥ ಡ್ರೆಸ್ ಇರಲಿಲ್ಲ ಹೊರಗಡೆ ಹಾಕ್ಕೊಂಡು ಹೋಗಬೇಕು ಅನ್ನೋ ಥರ. ಆವಾಗ ಹಾಗೆ ಆವಾಗ ಈ ಥರ ಪ್ರಮೋಷನ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು, ಪ್ರಮೋಷನ್ಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಆವಾಗ ಡ್ರೆಸ್ಗಳು ಸ್ಯಾರೀಸು ಎಲ್ಲನೂ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೆಲ್ಲ ಯಾವ ಥರ ಅಂತಂದರೆ, ಇವಾಗ ನೀವು ಕೇಳ್ಬೋದು, ಸುಮ್ಮನೆ ನಾವು ಬರೀ ಉಪ್ಪಿನ ದೀಪ ಹಚ್ಕೊಂಡು ಇದ್ಬಿಡ್ತೀವಿ, ನಮಗೆ ದುಡ್ಡು ಬಂದುಬಿಡುತ್ತಾ, ಉಪ್ಪಿನ ದೀಪ ಹಚ್ಕೊಂಡಿದ್ದ ತಕ್ಷಣವೇ ನಮಗೆ ಎಲ್ಲ ಒಳ್ಳೇದಾಗ್ಬಿಡುತ್ತಾ, ಹಾಗಾದರೆ ನಾವು ಡೈಲಿ ಪೂಜೆನೇ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ ವಿತಂಡವಾದ ಮಾಡೋರಿಗೆ ನಾವೇನೂ ಹೇಳೋಕ್ಕಾಗಲ್ಲ. ಶ್ರೀಕೃಷ್ಣ ಏನು ಹೇಳಿರೋದು ಭಗವದ್ಗೀತೆಯಲ್ಲಿ, ನೀವು ಕಷ್ಟಪಡೋದನ್ನು ನೀವು ಪಡಬೇಕು, ನಿಮ್ಮ ಕಷ್ಟಪಡೋದನ್ನ ಪ್ರಾಮಾಣಿಕವಾಗಿ ನೀವು ಕಷ್ಟಪಡಿ, ಅದಕ್ಕೇನು ಪ್ರತಿಫಲ ಕೊಡಬೇಕು ನಾನು ಕೊಡ್ತೀನಿ ಅಂತ ಭಗವದ್ಗೀತೆಯಲ್ಲೇ ಶ್ರೀಕೃಷ್ಣ ಹೇಳಿಲ್ವಾ? ಅದಕ್ಕೋಸ್ಕರ ನಾವು ಮಾಡೋ ಪ್ರಯತ್ನನ ನಾವು ಮಾಡಬೇಕು, ನಾವು ಪಡೋವಂಥ ಕಷ್ಟ ನಾವು ಪಡಬೇಕು. ಸೊ ಪಟ್ಟಾಗ್ಲೇ ಅದು ನಮಗೆ ಸಕ್ಸಸ್ ಅನ್ನೋದು ಸಿಗತ್ತೆ. ಸೊ ಇದ್ರ ಬಗ್ಗೆ ನಾನು ಇನ್ನೂ ಒಂದು ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ನೀವೇನು ಯೂಟ್ಯೂಬ್ ಮಾಡ್ತಿದ್ದೀರಾ, ಹಾಗಾಗಿ ಪ್ರಮೋಷನ್ಸ್ ಎಲ್ಲ ಸಿಕ್ತು, ಹಾಂ ಪ್ರಮೋಷನ್ ಸಿಕ್ತು, ಅದರಿಂದ ನೀವು ಇಂಪ್ರೂವ್ ಆದ್ರಿ ಹಾಂ ಅಂತೆಲ್ಲ ನೀವು ಕೇಳ್ಬೋದು, ಓಕೆನಾ? ಅದಕ್ಕೂ ಆನ್ಸರ್ ಇದೆ ನನ್ನ ಹತ್ರ. ಸೊ ನಾನು ಪ್ರಮೋಷನ್ ಮಾಡ್ತಿದ್ದೆ, ಓಕೆ. ನನ್ನ ಜೊತೆಗೆ ಸ್ಟಾರ್ಟ್ ಮಾಡಿದವ್ರು ಎಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ? ಸೊ ಯೂಟ್ಯೂಬಲ್ಲಿ ಎಷ್ಟೋ ಜನ ಸ್ಟಾರ್ಟ್ ಮಾಡಿದ್ದಾರೆ ಯೂಟ್ಯೂಬ್ನ, ಎಷ್ಟೊಂದು ಜನ ಸ್ಟಾರ್ಟ್ ಮಾಡಿ ಇನ್ನೂ ಕೂಡ ಎಷ್ಟು ಕಷ್ಟಪಡ್ತಾನೆ ಇರ್ತಾರಲ್ವ ಯೂಟ್ಯೂಬಲ್ಲಿ. ಸೊ ನನಗೆ ಮಾತ್ರ ಯಾಕೆ ಸಿಕ್ತು? ಸೊ ನನ್ನ ಜೊತೆಗೆ ಸ್ಟಾರ್ಟ್ ಮಾಡಿದವರು ಎಷ್ಟೋ ಜನ ಇರ್ತಾರೆ, ನನ್ನ ಜೊ ಅವರು ಕೂಡ ಎಷ್ಟೋ ಕಷ್ಟಪಡ್ತಾನೆ ಇದ್ದಾರೆ. ಎಲ್ಲ ವೀಡಿಯೋಸು ಯಾ ಏನಕ್ಕೆ ಎಲ್ಲರಿಗೂ ರೀಚ್ ಆಗ್ತಾಯಿಲ್ಲ, ಸೊ ನನ್ನದು ಮಾತ್ರ ಯಾಕಾಯಿತು? ಇದನ್ನೆಲ್ಲ ಕೇಳ್ತಾ ಹೋದರೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಾಯಿದೆ ಅಂತ ಒಂದು ಚಿಕ್ಕ ಭರವಸೆ ಅಷ್ಟೇನೆ. ಹಾಗೆಯೇ ಎಲ್ಲರೂ ಯೂಟ್ಯೂಬರ್ಸಲ್ಲಿ ಸಾಕಷ್ಟು ಜನ, ಒಂದು ನೂರು ಜನ ಯೂಟ್ಯೂಬ್ ಮಾಡ್ತಾಯಿದ್ದಾರೆ ಅಂದರೆ ಅದರಲ್ಲಿ ಜಾಸ್ತಿ ಸಕ್ಸಸ್ ಸಿಕ್ಕಿರೋ ಅಂಥದ್ದು ಸ್ವಲ್ಪ ತುಂಬಾ ಕಡಿಮೆ ಜನಕ್ಕೆ, ಬೆರಳೆಣಿಕೆ ಅಂತ ಕೂಡ ಹೇಳ್ಬೋದು. ತುಂಬ ಕಡಿಮೆ ಜನಕ್ಕೆ ಸಕ್ಸಸ್ ಅಂತ ಯೂಟ್ಯೂಬಲ್ಲಿ ಸಿಕ್ಕಿರೋದು. ಎಲ್ಲರಿಗೂ, ಎಲ್ಲ ಯೂಟ್ಯೂಬ್ ಮಾಡಿದವ್ರಿಗೆ ಎಲ್ಲರಿಗೂ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಸಕ್ಸಸ್ ಆಗಬೇಕು. ಸೊ ನಮ್ಮ ಲೈಫಲ್ಲಿ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಒಂದೊಂದನ್ನೇ ಆಮೇಲೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಒಂದೊಂದೇ ಬರೋ ಅದೇ ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ನಲ್ಲ. ಸೊ ಅದಾದಮೇಲೆ ಅದನ್ನೆಲ್ಲ ಒಂದು ಸ್ವಲ್ಪ ಅಮೌಂಟನ್ನು ಕೂಡಿಟ್ಕೊಂಡು ಮನೆಗೆ ಒಂದಷ್ಟು ವಸ್ತುಗಳನ್ನ ತೊಗೊಂಬರ್ತಾಯಿದ್ವಿ. ಅದು ಕೂಡ ವಿಡಿಯೋ ಶೇರ್ ಮಾಡಿದ್ದೀನಿ ನಾನು. ಸೊ ಏನೆಲ್ಲ ತೊಗೊಂಬರ್ತಾಯಿದ್ವಿ ಅಂತ. ಡಿ ಮಾರ್ಟ್ ಅಂತೂ ಡಿ ಮಾರ್ಟ್ಗೆಲ್ಲ ಹೋಗಬೇಕು ಅಂತಂದರೆ ಅದನ್ನು ಹೊರಗಡೆ ನೋಡಿಬಿಟ್ಟೆ ನಾವು ಸ್ಟಾಪ್ ಆಗಿಬಿಡ್ತಾಯಿದ್ವಿ, ಹೋಗ್ತಾನೇ ಇರಲಿಲ್ಲ. ಅಯ್ಯೋ ಡಿ ಮಾರ್ಟ್ಗ ಅಂದ್ಕೊಂಡು ಅಷ್ಟು ಇದು ಮಾಡ್ತಾಯಿದ್ವಿ. ಸೊ ಅಂಥದ್ರಲ್ಲಿ ನಾವು ಅವಾಗೆಲ್ಲನೂ ನಮಗೇನು ಬೇಕೋ ಅದನ್ನು ತೊಗೊಂಡು ಬರೋ ಅಂಥದ್ದು ಯೂ ಅದೆಲ್ಲ ಆಗಿದ್ದು ಯೂಟ್ಯೂಬಿಂದನೇ. ಸೊ ಯೂಟ್ಯೂಬಲ್ಲಿ ಅವಾಗ ಅಜ್ಮೀರಾ ಫ್ಯಾಷನ್ಸ್ ಅಂತ ಮಾಡ್ತಾಯಿದ್ದೆ. ಸೊ ಅಜ್ಮೀರಾ ಫ್ಯಾಷನ್ಸ್ ಮಾಡಬೇಕಾದ್ರೆ ಸಾಕಷ್ಟು ವೀಡಿಯೋಸ್ ಪ್ರಮೋಟ್ ಮಾಡಿದ್ದೀನಿ ಅವ್ರದ್ದಂತೂ. ಅವಾಗ ಸಾಕಷ್ಟು ಪ್ರಮೋ ವೀಡಿಯೋಸ್ ಪ್ರಮೋಟ್ ಮಾಡಿದಾಗಂತೂ ಅದರಿಂದ ಒಳ್ಳೆ ಅಮೌಂಟ್ ಕೂಡ, ಅಂದರೆ ಪ್ರಮೋಷನ್ ಮಾಡಿದಾಗ ಒಳ್ಳೆ ಅಮೌಂಟ್ ಕೂಡ ಸಿಕ್ಕಿತ್ತು ನಮ್ಗೆ. ಅದನ್ನೆಲ್ಲ ನಾನು ಹಾಗೆ ಇಟ್ಕೊಂಡಿರ್ತಿದ್ದೆ. ಇಟ್ಕೊಂಡು ಯಾವಾಗ ಬೇಕೋ ಆವಾಗ ನಮ್ಮ ಮನೆಗೆ ಏನು ಬೇಕೋ ಆ ಐಟಮ್ಸ್ನೆಲ್ಲನೂ ತೊಗೊಂಡು ಬಂದಿದ್ದೀನಿ. ಸೊ ಆವಾಗ ಮನೆಯೆಲ್ಲ ಖಾಲಿ ಖಾಲಿಯಾಗಿದ್ದು, ಮಂಚ ತೊಗೊಂಡು ಬಂದಿದ್ವಿ ಆವಾಗ. ಅದಾದಮೇಲೆ ಒಂದೇ ದಿನ ಆವಾಗ ಮಂಚ ಮತ್ತು ಡ್ರೆಸ್ಸಿಂಗ್ ಟೇಬಲ್ಲು ಮತ್ತು ಇದೊಂದು ಟೀಪಾಯಿ, ಬೀರು ಎಲ್ಲ ಒಟ್ಟಿಗೆ ಆವಾಗ ತೊಗೊಂಬಂದ್ವಿ. ಅದಾದಮೇಲೆ ಯೂಟ್ಯೂಬ್ ಸ್ಯಾಲ್ರಿ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಯೂಟ್ಯೂಬ್ ಸ್ಯಾಲ್ರಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಅದು ಮಂತ್ಲಿ ಮಂತ್ಲಿ ಯೂಟ್ಯೂಬ್ ಸ್ಯಾಲ್ರಿ ಬರಂಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಮಂತ್ಲಿ ಮಂತ್ಲಿ ಬರೋ ಸ್ಯಾಲ್ರಿನಲ್ಲಿ ನಾವು ಇ ಎಮ್ ಐ ಅಂತ ಮಾಡ್ಕೊಂಡ್ವಿ. ಹೇಗೂ ಮಂತ್ಲಿ ಮಂತ್ಲಿ ನಮಗೆ ಯೂಟ್ಯೂಬಿಂದ ಸ್ಯಾಲ್ರಿ ಬರ್ತಿದೆ ಅಲ್ಲ ಅಂಥೇಳಿ ಅದನ್ನು ಇ ಎಮ್ ಐಗೆ ಕನ್ವರ್ಟ್ ಮಾಡ್ಕೊಂಡ್ವಿ. ಸೊ ಇ ಎಮ್ ಐಲಿ ಏನೇನು ಬೇಕು ಎಲೆಕ್ಟ್ರಾನಿಕ್ ಐಟಮ್ಸು ಅದನ್ನೆಲ್ಲನೂ ತೊಗೊಂಡ್ವಿ. Washing machine, U P S, T V ಚಿಕ್ಕದಿತ್ತು ಅಲ್ವ ಫಸ್ಟ್ ನಮ್ಮ ಮನೆಯಲ್ಲಿ, ಅದಕ್ಕೆ ದೊಡ್ಡ ಟಿ ವಿನ ತೊಗೊಂಡ್ವಿ. ಹೀಗೇ ಸೊ ಇದನ್ನೆಲ್ಲ ತೊಗೊಳ್ಬೇಕು ಅಂತಂದರೆ ಏನೋ ಒಂದು ಬೇಕು ಅಲ್ವ ನಮಗೆ. ಸೊ ನಾವು ಏನೋ ಒಂದು ಪ್ರಯತ್ನನ ಪಡ್ತಾಯಿದ್ದೀವಿ, ಫಲಾಫಲಗಳು ನಮಗೆ ಭಗವಂತ ಕೊಡ್ತಾ ಇದ್ದಾನೆ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಸೊ ಸಾಕಷ್ಟು ಜನ ವಿತಂಡವಾದ ಮಾಡ್ತಾರೆ ಇದಕ್ಕೆ, ಇಲ್ಲ ನಾವು ಮಾಡಿದ್ವಿ, ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ ಅಂತೆಲ್ಲನೂ. ಬಟ್ ಎಲ್ಲದಕ್ಕೂ ನಮಗೇನು ಕೊಡಬೇಕು ಏನು ಕೊಡಬಾರ್ದು ಎಲ್ಲನೂ ಡಿಸೈಡ್ ಆಗಿರುತ್ತೆ. ನಮಗೆ ಭಗವಂತ ಯಾವ ಟೈಮಲ್ಲಿ ಏನು ಕೊಡಬೇಕೋ ಅದು ಕೊಟ್ಟೇ ಕೊಡ್ತಾನೆ. ಅದುವರೆಗೂ ನಾವು ಕಾಯಬೇಕಷ್ಟೇ. ನಮ್ಮ ಕರ್ಮಗಳೆಲ್ಲ ಕಳೀಬೇಕು. ಸೊ ನಮ್ಮ ಹಿಂದಿನ ಜನ್ಮದ ಕರ್ಮನೂ ಆಗಿರ್ಬೋದು, ಇವಾಗಿನ ಜನ್ಮದ ಕರ್ಮನೂ ಆಗಿರ್ಬೋದು. ಸೊ ಎಲ್ಲ ಲೆಕ್ಕಾಚಾರ ದೇವ್ರ ಹತ್ರ ಇರುತ್ತೆ. ಸೊ ಆ ದೇವರು ನಮ್ಮ ಕರ್ಮಗಳಿಗೆ ತಕ್ಕಂಗೆ ನಮಗೆ ಫಲನ ಕೊಟ್ಟೇ ಕೊಡ್ತಾರೆ ಅಷ್ಟೇನೆ. ಅದಕ್ಕೆ ನಾವು ಮಾಡೋಂಥ ಪ್ರಯತ್ನಗಳನ್ನ ಬಿಡಬಾರ್ದು, ಮಾಡೋಂಥ ಪ್ರಯತ್ನಗಳನ್ನ ಮಾಡ್ತಾ ಇರಬೇಕು. ಯಾವುದೋ ಒಂದು ರೀತಿಯಲ್ಲಿ ನಮಗೆ ಒಂದು ದೇವರು ಕರುಣೆ ತೋರಿಸೇ ತೋರಿಸ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಷ್ಟೇನೆ. ನಾವು ಮಾಡ್ತಾಯಿದ್ದೀವಿ, ಏನೋ ಒಂದು ಮಾಡ್ತೀವಿ ಅಂದರೆ ಮನಸ್ಸಿಟ್ಟು ಮನಸ್ಫೂರ್ತಿಯಾಗಿ ನಂಬಿಕೆ ಇಟ್ಟು ಮಾಡಬೇಕು. ಸೊ ನಂಬಿಕೆ ಇಲ್ದಿದ್ದು ಯಾವ ಕೆಲಸನೂ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಏನೋ ಒಂದಷ್ಟು ನನಗೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ.
ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.